ಧೃವಸರ್ಜಾ ಅವರು ಸಿನಿಮಾ ಹೊರತಾಗಿ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ಆಗಾಗ ಸುದ್ದಿ ಆಗುತ್ತಲೇ ಇರುತ್ತಾರೆ. ಇದೀಗ ಅವರ ವಿಡಿಯೋವೊಂದು ವೈರಲ್ ಆಗಿದೆ. ನಟ ಧೃವಸರ್ಜಾ ಅವರು ಸರಳತೆ ಮೆರೆದಿದ್ದಾರೆ. ಸ್ಟಾರ್ ನಟ ಆಗಿದ್ದರೂ ಕೂಡ ಮಹಿಳೆಯೊಬ್ಬರ ಚಪ್ಪಲಿಯನ್ನು ಅವರು ಎತ್ತಿಕೊಟ್ಟಿದ್ದಾರೆ. ರಕ್ಷಿತಾ ಸಹೋದರ ರಾಣಾ ಮದುವೆಯಲ್ಲಿ ಈ ಘಟನೆ ನಡೆದಿದೆ ಎಂದು ವರದಿಯಾಗಿದೆ. ಈ ಸಂದರ್ಭದ ವಿಡಿಯೋ ವೈರಲ್ ಆಗಿದೆ. ಈ ವಿಡಿಯೋ ನೋಡಿ ಅತ್ತಿಗೆ ಮೇಘನಾ ರಾಜ್ ಅವರು ಎಂತಹ ಮಾತು ಹೇಳಿದ್ದಾರೆ ಗೊತ್ತಾ? ಕೇಳಿದ್ರೆ ಕಣ್ಣೀರು ಬರುತ್ತೆ. ಸ್ಯಾಂಡಲ್ವುಡ್ ಆಕ್ಷನ್ ಪ್ರಿನ್ಸ್ ಧೃವಸರ್ಜಾ ಅಬ್ಬರ ಜೋರಾಗಿದೆ. ಧೃವಸರ್ಜಾ ಮನೆ ಮುಂದೆ ಸಾವಿರಾರು ಅಭಿಮಾನಿಗಳು ದಿನನಿತ್ಯ ಜಮಾಯಿಸುತ್ತಾರೆ. ತಮ್ಮ ಮನಸ್ಸಿನಲ್ಲಿ ಎಷ್ಟೇ ನೋವಿದ್ದರೂ ಅಭಿಮಾನಿಗಳ ಜೊತೆ ನಗುತ್ತಲೇ ಮಾತನಾಡುತ್ತಾರೆ ಧೃವಸರ್ಜಾ. ಸೆಲೆಬ್ರಿಟಿ ಆಗಿರಲಿ, ಅಭಿಮಾನಿ ಆಗಿರಲಿ, ಎಲ್ಲರನ್ನ ಒಂದೇ ರೀತಿ ಪ್ರೀತಿಯಿಂದ ಆತ್ಮೀಯವಾಗಿ ನೋಡುತ್ತಾರೆ ಧೃವಸರ್ಜಾ. ಹಾಗಾಗಿ ಧೃವಸರ್ಜಾ ಅವರ ಈ ಗುಣ ಎಲ್ಲರಿಗೂ ಇಷ್ಟ. ನಟಿ ರಕ್ಷಿತಾ ಸಹೋದರ ರಾಣಾ ಮದುವೆಯಲ್ಲಿ ನಟ ಧೃವಸರ್ಜಾ ಭಾಗಿಯಾಗಿದ್ದರು. ಯಾರೋ ಒಬ್ಬ ಮಹಿಳೆಯೊಬ್ಬರ ಚಪ್ಪಲಿಯನ್ನು ದೂರ ತಳ್ಳಿದಾಗ ಧೃವಸರ್ಜಾ ಅವರು ಅದನ್ನು ಎತ್ತಿಕೊಟ್ಟು ದೊಡ್ಡತನ ಮೆರೆದಿದ್ದಾರೆ. ಇದನ್ನು ಕಂಡು chirusarja ಪತ್ನಿ ಮೇಘನಾ ರಾಜ್ ಅವರು, ಈ ಒಳ್ಳೆತನನೇ ನಿನ್ನನ್ನ ಕಾಪಾಡುತ್ತೆ ಧ್ರುವ, ನಿನ್ನದು ಮಗುವಿನ ಮನಸ್ಸು ಅಂತ ಅರ್ಥ ಮಾಡಿಕೊಳ್ಳಲು ಇಷ್ಟು ಸಾಕು ಅಲ್ವಾ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಧೃವಸರ್ಜಾ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.